Hello my dear friends, welcome to today's vlog. Last ವ್ಲಾಗಲ್ಲಿ ಸ್ವಲ್ಪ ಒಂದೇ ಒಂದು ಗಿಫ್ಟು ತಂದಿದ್ನಲ್ಲ, ಅದನ್ನು ಕಮೆಂಟ್ ಮಾಡಿ ತಿಳಿಸಿ, ಯಾರಿಗೋಸ್ಕರ ತಂದಿದ್ದೀನಿ, ಏನಕ್ಕೆ ತಂದಿದ್ದೀನಿ ಅಂತ ಕೇಳಿದ್ದೆ. ಸೊ ಸುಮಾರು ಜನ ಕರೆಕ್ಟಾಗಿ ಗೆಸ್ ಮಾಡಿದ್ದೀರಾ, ಬಟ್ ಸುಮಾರು ಜನ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ಹೇಳಿದ್ದೀರಾ. ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಬಂದು ಮಾರ್ಚ್ 24. ಸೊ ಇವತ್ತು ಬಂದು ನವಂಬರ್ 21, ಹಸ್ಬೆಂಡ್ ಅವ್ರ ಬರ್ಡೇ. ಅದಕ್ಕೆ ಅವ್ರಿಗೋಸ್ಕರ ಅಂತಲೇ ಅದು ಸ್ವಲ್ಪ ಅವ್ರ ಯೂನಿಫಾರ್ಮ್ ಕಲರ್ಗೂ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಜರ್ಕಿನ್ ಕಮ್ ಉಡ್ಡಿ ಟೈಪ್ ಬರುತ್ತೆ. ಅದು ತುಂಬ ಬೆಚ್ಚಗಿರುತ್ತೆ. ಕ್ಲಾತ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಅದು ನೋಡಿದ ತಕ್ಷಣ ನನಗೆ ಅನಿಸ್ತು ಏನಕ್ಕೋ ತೊಗೋಬೇಕು ಅಂತ. ಅದೇ ಥರ ಅಲ್ವಾ, ಶಾಪಿಂಗಿಗೆ ಹೋದಾಗ ಸುಮಾರು ಸತಿ ನಮ್ಗೆ ಅನಿಸ್ತಾ ಇರುತ್ತೆ, ನೋಡಿದ ತಕ್ಷಣ ಕೆಲವು ಏನೋ ತುಂಬ ಅಟ್ರ್ಯಾಕ್ಟ್ ಆಗುತ್ತೆ, ಮನ್ಸಿಗೆ ತುಂಬ ಇಷ್ಟ ಆಗೋಗುತ್ತೆ ಅಂಥದ್ದನ್ನೇ ಸೆಲೆಕ್ಟ್ ಮಾಡ್ಕೋತೀವಿ. ಇದೂ ಅಷ್ಟೇ, ನನಗೆ ಇಷ್ಟ ಆಯಿತು, ಅವ್ರಿಗೆ ಚೆನ್ನಾಗಿ ಕಾಣುತ್ತೆ ಅಂತ ಅನ್ನಿಸ್ತು. ಮುಂದೆ ತೋರಿಸ್ತೀನಿ ಅವ್ರು ಹಾಕ್ಕೊಂಡು ಹೇಗೆ ಕಾಣುತ್ತೆ ಅಂತ. ಅದ್ರ ಕಾಸ್ಟು ಬಂದು 599 ಅನಿಸುತ್ತೆ. ಆ್ಯಕ್ಚುಲಿ ತಲೆ ನೋವು ಏನಕ್ಕೆ ಅಂದರೆ 599 ಏನಕ್ಕೆ ತಲೆನೋವು ಅಂದರೆ ಈ ಹಸ್ಬೆಂಡ್ಸ್ ಎಸ್ಪೆಷಲಿ ಜೆಂಟ್ಸ್ಗೆ ಏನು ಗಿಫ್ಟ್ ಕೊಡೋದು ಅಂತಲೇ ತಲೆ ಕೆಟ್ಟೋಗುತ್ತೆ. ನಮ್ಗೆ ಲೇಡೀಸ್ಗಾರೆ ಎಷ್ಟೊಂದು ಆಪ್ಷನ್ಸ್ ಇರುತ್ತೆ. 100 ಸೀರೆ ಇದ್ದರೂ 101 ಸೀರೆ ತೊಗೊಂಬಂದರೆ ಖುಷಿನೇ. ಬಟ್ ಈ ಜೆಂಟ್ಸು ಅಷ್ಟೊಂದು ಶರ್ಟ್ಸ್ನ ಯೂಸೇ ಮಾಡಲ್ಲ. ಒಂದು ವಾರ ಒಂದೇ ಶರ್ಟು, because ಏನು ಅಷ್ಟೊಂದೇನು ಗಲೀಜಾಗಲ್ಲ, ಏನೂ ಇಲ್ಲ. ಸೊ ಅದೇ ಥರ ಬೆಳಗ್ಗೆ ಒಂದು ಅವರ್ ಯೂಸ್ ಮಾಡಿರ್ತಾರೆ ಅಷ್ಟೇ. ಸೊ ಅದಕ್ಕೆ ಏನು ಗಿಫ್ಟ್ ಕೊಡೋದು ಅಂತ ಅವ್ರಿಗೂ ಸಿಕ್ಕಾಪಟ್ಟೆ ಶರ್ಟ್ಗಳಿದ್ದಾವೆ, ಹತ್ತತ್ರ 30-40 ಶರ್ಟ್ಗಳಿದ್ದಾವೆ. ಮತ್ತು ಶರ್ಟ್ಸು ಏನಕ್ಕೆ ತೊಗೊಳ್ಳೋದು ಅಂತ ಅನಿಸ್ತು. ಮತ್ತು ಪ್ಯಾಂಟು ಇದೆಲ್ಲ ನೋಡಿದ್ರೆ ಅದು ಸೈಜು ಅದೆಲ್ಲ ಕರೆಕ್ಟಾಗಿ ನಮಗೆ ಗೊತ್ತಾಗಲ್ಲ. ಸರ್ಪ್ರೈಸಾಗಿ ಕೊಡಬೇಕು ಅಂದರೆ ನಿಮ್ದೇನು ಸೈಜು ಅಂತ ಕೇಳಿಬಿಟ್ರೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ, ಇವಳೇನೋ ತರ್ತಿದ್ದಾಳೆ ಅಂತ. ಸೊ ಅದಕ್ಕೆ ನಾನು ಪ್ಯಾಂಟಿಗೆಲ್ಲ ಹೋಗಲಿಲ್ಲ. ಅವರು ಅಷ್ಟೊಂದು ಏನು ಯೂನಿಫಾರ್ಮ್ ಅಲ್ವಾ ಅವ್ರದ್ದು ಫ್ಯಾಕ್ಟ್ರಿಗೆ, ಅಷ್ಟೊಂದು ಕಲರ್ ಡ್ರೆಸ್ ಯೂಸ್ ಮಾಡಲ್ಲ. ಏನಾದ್ರು ಮ್ಯೂಸಿಕ್ ಪ್ರೋಗ್ರಾಮು ಅದಕ್ಕೆಲ್ಲ ಇದ್ದರೆ, ಹೋದ ಸತಿ ಎಲ್ಲ ಏನಕ್ಕೆ ಶರ್ವಾನಿ ಟೈಪ್ ಜುಬ್ಬ ಟೈಪು ಕೊಟ್ಟಿದ್ದೆ ಅವ್ರಿಗೇನಾದರೂ ಯೂನಿಫಾರ್ಮ್ಗೆಲ್ಲ, ಯೂನಿಫಾರ್ಮ್ ಅಂತೀನಿ, ಮ್ಯೂಸಿಕ್ ಕಾಂಪಿಟೇಷನ್ಸ್ಗೆಲ್ಲ ಹೆಲ್ಪ್ ಆಗುತ್ತೆ. ಹಾಡು ಹಾಡಬೇಕಾದ್ರೆ ಸ್ವಲ್ಪ ಜುಬ್ಬ ಟೈಪ್ ಹಾಕಿದ್ರೆ, ಅಂದರೆ ಕುರ್ತಾ ಟೈಪ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಆ ರೀತಿ ಟ್ರೆಡಿಷ್ನಲಾಗಿ ಥಿಂಕ್ ಮಾಡಿಕೊಂಡು ಆ ಥರ ಕೊಟ್ಟಿದ್ದೆ. ಒಂದೊಂದು ಸತಿ ಬೆಲ್ಟ್ ಕೊಟ್ಟಿದ್ದೆ, ಒಂದು ಸತಿ ಶೂ ಕೊಟ್ಟಿದ್ದೆ, ಒಂದು ಸತಿ ಪರ್ಸ್ ಕೊಟ್ಟಿದ್ದೆ. ಅದನ್ನೆಲ್ಲ ನೀಟಾಗಿ ಇಟ್ಕೊಂಡಿದ್ದಾರೆ ಇಲ್ಲಿವರೆಗೂ, ತುಂಬಾ ಚೆನ್ನಾಗಿದೆ. ಸೊ ಅದೇನೋ ಗಿಫ್ಟ್ ಕೊಡಬೇಕಲ್ಲ ಅಂತ ಏನೋ ಡೆಡ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು ಇಷ್ಟ ಆಗಲ್ಲ. ಅದಕ್ಕೆ ಈಗ ಹೆಂಗಿದ್ರು ಚಳಿಗಾಲ ಸ್ಟಾರ್ಟ್ ಆಗುತ್ತೆ, ಅದಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ಬಟ್ ತರೋದೇನೋ ತರ್ದ್ಬಿಟ್ಟು ಇವತ್ತು ಕೇಕು ಅದು ಇದು ತಂದ್ಬಿಟ್ಟು ತುಂಬಾ ರಿಗ್ರೆಟ್ ಫೀಲ್ ಆಯಿತು. ಏನಕ್ಕೆ ಅಂದರೆ ಚಿಕ್ಕ ಮಗಳಿಗೆ, ದೊಡ್ಡ ಮಗಳಿಗೆ ಎಸ್ಪೆಷಲಿ ಅವಳಿಗೆ ವೀಸಿಂಗ್ ಪ್ರಾಬ್ಲಮ್ ಜಾಸ್ತಿ. ನಾನು ಹೇಳ್ದೆ ಮಕ್ಕಳಿಗೆ ಬೇಡ ಕೇಕ್ ಬೇಡ, ಒಂದು ಪ್ಲಮ್ ಕೇಕ್ ತಂದ್ಕೊಂಬಿಡೋಣ ಸುಮ್ಮನೆ. ನಮ್ಮ ಹಸ್ಬೆಂಡು ಅಷ್ಟೇಪ್ಪ, ಝೀರೋ ಎಕ್ಸ್ಪೆಕ್ಟೇಷನ್. ಅವ್ರು ನಮ್ಮಿಂದ ಏನೂ ಎಕ್ಸ್ಪೆಕ್ಟ್ ಮಾಡೋದೇ ಇಲ್ಲ, 1% ಎಕ್ಸ್ಪೆಕ್ಟ್ ಮಾಡಲ್ಲ ಅವರು, ಹಿಂಗೆ ಮಾಡಲಿ ಹಂಗೆ ಮಾಡಲಿ ಅಂತ. ಬಟ್ ನಮ್ಮ ಖುಷಿಗೆ ನಾವು ಮಾಡ್ತೀವಿ ಅಷ್ಟೇ. ನಾನು ಅಷ್ಟೇ ಅವರಿಂದ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ, ಬಟ್ ಅವ್ರು ಮಾಡ್ತಾರೆ, ಮಾಡಲಿ ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. ನಾನು ಹೇಳ್ದೆ ಪ್ಲಮ್ ಕೇಕೆ ತರೋಣ ಸುಮ್ಮನೆ, ಅವಳಿಗೆ ಆಲ್ರೆಡಿ ಸ್ವಲ್ಪ ಕೋಲ್ಡ್ ಇತ್ತು. ಕೆಲವು ಸತಿ ನನಗನ್ಸುತ್ತೆ ನಾವು ಗೊತ್ತಿದ್ದು ಎಂಥ ಮಿಸ್ಟೇಕ್ಗಳು ಮಾಡಿಬಿಡ್ತೀವಿ ಅಂತ. ನನಗೆ ಈಗಲೇ ರೀಸೆಂಟಾಗಿ ನೋಡಿದ್ದೆ, ಈ ಪೇಸ್ಟ್ರೀಸು ಆ ಕಲರ್ಡ್ ಐಟಮ್ಸು ಎಲ್ಲ ತೊಗೋಬಾರ್ದು ತಿನ್ನಬಾರ್ದು ಅಂತ. ಈ ಮಕ್ಕಳು ಕ್ರೇಜ್ಗೆ ಅಮ್ಮ ಇದೆ ಒಂದು ಸತಿ ಏನಾಗಲ್ಲ, ಇವಳು ಹೆಂಗೆ ಕನ್ವಿನ್ಸ್ ಮಾಡ್ತಾಳೆ ದೊಡ್ಡ ಮಗಳು ಅಂದರೆ ಒಕೇಶ್ನಲಿ ತಿಂದರೆ ಏನಾಗಲ್ಲ ಅಮ್ಮ, ಏನು ನಾವು ಡೈಲಿ ತಿಂತೀವ, ಒಂದು 6 ತಿಂಗ್ಳಿಗೆ ಒಂದು ಸತಿ ತಾನೇ, ವರ್ಷಕ್ಕೆ 4 ಸತಿ ತಾನೇ, ಬರೀ ಬರ್ತಡೇ ಸಿಗ್ತಾನೆ, ಈ ರೀತಿ ಹೇಳಿ ಹೇಳಿ ಕನ್ವಿನ್ಸ್ ಮಾಡಿಬಿಟ್ಲು. ಆಮೇಲೆ ಹೋಗ್ಲಿ ಬಿಡು, ಇಷ್ಟೊಂದು ಕನ್ವಿನ್ಸ್ ಮಾಡಿಸಿದಾರಲ್ಲ ಅಂತ ಹೋಗ್ಬಿಟ್ಟು ಆರ್ಡ್ರ್ ಮಾಡಿ ಅಮ್ಮ ಪೇಸ್ಟ್ರಿ ಅಲ್ಲಿ ಹೋಗಿ ತೊಗೊಂಬಂದೆ. ಕ್ವಾಲಿಟಿ ಏನೋ ಚೆನ್ನಾಗೇ ಇರುತ್ತೆ ಅಲ್ಲಿ, ಇಲ್ಲ ಅಂತಲ್ಲ, ಬಟ್ ಆದರೂ ಆ ಬಟರು ಆ ಕ್ರೀಮು ಎಲ್ಲ ಅವಳಿಗೆ ಜಾಸ್ತಿನೇ ಆಗೋಯಿತು. ಕೋಲ್ಡು ಕಾಫು ಅದು ಟೆಸ್ಟ್ ಬೇರೆ ನಡೀತಾ ಇದೆ. ನನಗೆ ನಾನೇ ಬೇಜಾರು ಮಾಡಿಕೊಂಡೆ ಕೆಲವು ಸತಿ, ಅಂದರೆ ಸ್ವಂತ ಬುದ್ಧಿ ಯೂಸ್ ಮಾಡಬೇಕಿತ್ತು, ಮಕ್ಕಳನ್ನ ಕನ್ವಿನ್ಸ್ ನಾನು ಮಾಡಬೇಕಿತ್ತು ಅಂತ ಅನಿಸ್ಬಿಡ್ತು. ಏನಪ್ಪ ಹಿಂಗೆ ತಪ್ಪು ಮಾಡಿಬಿಟ್ಟೆ ಅಂತ. ಅವಳೇ ಪಾಪ ತುಂಬ ಸಫರ್ ಮಾಡ್ತಾಳೆ, ಅವಳಿಗೆ ವೀಸಿಂಗ್ ಪ್ರಾಬ್ಲಮ್ ಬೇರೆ. ನನಗೆ ಬೇಜಾರಾಗೋಯ್ತು ಏನಕ್ಕೆ ತರಕ್ಕೆ ಹೋದ್ನು ಅಂತ. ಬಟ್ ನೀವು ನೋಡ್ತಾ ಇರ್ಬೋದು ಬೆಳಗ್ಗೆನೇ ಕೇಕ್ ಕಟ್ಟಿಂಗ್ ಆಯಿತಾ, ನವೆಂಬರ್ 21 ಬೆಳಗ್ಗೆನೇ ಕೇಕ್ ಕಟ್ಟಿಂಗ್. ಯಾಕೆಂದರೆ ಇಡೀ ದಿನ ಅವರು ಅವ್ರ ಇದರಲ್ಲಿ ಕನ್ನಡ ರಾಜ್ಯೋತ್ಸವ ನಡೀತಾ ಇದೆ, ಅದರಲ್ಲಿ ಬ್ಯುಸಿಯಾಗಿ ಹೋಗ್ತಾರೆ ಅವರು. ರಾತ್ರಿ ಬರೋದೇ 10:30, ಮತ್ತು 10:30ಗೆ ನೈಟ್ ಶಿಫ್ಟ್ ಇರುತ್ತೆ. ಸೊ ಇದನ್ನೆಲ್ಲ ಥಿಂಕ್ ಮಾಡಿಕೊಂಡು ಬೆಳಗ್ಗೆ ನಮ್ಮದು ಪೀಕ್ ಟೈಮು, ಎಲ್ಲ ರೆಡಿಯಾಗಿರ್ತೀವಿ. ನಾನೊಂದು 5 ನಿಮಿಷದಲ್ಲಿ ರೆಡಿಯಾಗಿ ಹೋಗಬೇಕು. ಬಟ್ ಇವಳು ನೋಡಿ, ಅವಳು ಚಿಕ್ಕವಳು, ಅವ್ರ ಅಪ್ಪಂಗೆ ತಿನ್ಸೋದು ಬಿಟ್ಟು ಅವಳಿಗೆ ತಿನ್ನೋಕೆ ಹೋಗ್ತಿದ್ದಾಳೆ. ಅವಳಿಗೆ ಯಾವಾಗ ಯಾವಾಗ ತಿಂತೀನೋ ಅಂತ ಕಾಯ್ತಾ ಇದ್ಲು. ಹಿಂದಿನ ದಿನವೂ ಅಷ್ಟೇ ಅವಳು ಕಾಯಲೇ ಇಲ್ಲ. ಒಂದು ಚಿಕ್ಕ ಪೀಸು ನಾನು ಹಿಂದಿನ ದಿನವೇ ತಂದು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ, ಪೇಸ್ಟ್ರೀಸು ಬೆಳಗ್ಗೆನೇ ಕಟ್ ಮಾಡಿಸೋಣ ಅಂತ. ನೋಡಿ ಅವಳು ಪಾಪ ದೊಡ್ಡವಳು ತಿಂತಾ ಇಲ್ಲ ಪೇಸ್ಟ್ರೀಸು, ಬೇಡ ನನಗೆ ಕೋಲ್ಡ್ ಆಗುತ್ತೆ ಅಂತ ಹೇಳಿದ್ಲು. ನೋಡಿ ಅವಳಿಗೆ ಫುಲ್ ಖುಷಿ ಅದು, ಯಪ್ಪ ಎಷ್ಟು ಯಮ್ಮಿ ಆಗಿದೆ ಅಂತ. ಬೆಳಗ್ಗೆ ಕಂಟ್ರೋಲ್ ಮಾಡ್ಕೊಂಡ್ಲು, ಹೆಂಗೋ ಸ್ವಲ್ಪ ತಿಂದ್ಬಿಟ್ಟು ಸುಮ್ಮನಾಗ್ಬಿಟ್ಲು. ಸಂಜೆ ಬರೋಷ್ಟ್ರಲ್ಲಿ ತುಂಬ ತಿಂದ್ಬಿಟ್ಲು. ಅದು ನೋಡಿದ್ರೆ ಸಿಕ್ಕಾಪಟ್ಟೆ ಜಾಸ್ತಿ ಆಗೋಗ್ತದೆ. ನನಗೆ ಬೇಜಾರಾಯಿತು, ಏನಕ್ಕಪ್ಪ ಹಿಂಗೆ ತರಕ್ಕೆ ಹೋದೆ, ಏನಕ್ಕೆ ತಂದು ದುಡ್ಡು ಕೊಟ್ಟು ಕಾಯಿಲೆ ತಂದ್ಕೊಂಡಂಗೆ ಆಯಿತು. ಕೆಲವು ಸತಿ ಹಂಗೇನೆ ನಾವೇ ಕೈಯಾರ ಮಾಡ್ಕೊಂಬಿಡ್ತೀವಿ. ಕೆಮ್ಮಿರುತ್ತೆ, ಬೇಕ್ರಿ ಐಟಮ್ ತಿನ್ನಬಾರ್ದು ಅಂತ ಗೊತ್ತು, ಪೇಸ್ಟ್ರೀಸ್ ತಿನ್ನಬಾರ್ದು ಅಂತ ಗೊತ್ತು, ಈ ಥರ ಮಾಡ್ಕೊಂಬಿಡ್ತೀವಿ. ಬಟ್ ಅದೊಂದು ಸೆಲೆಬ್ರೇಷನ್ ಮೂಡಲ್ಲಿ ಇರ್ತೀವಿ.
ನಾನು ಮದುವೆ ಮನೆಯಲ್ಲಿ ಗಂಡು ಹೆಂಡತಿ ಹೆಣ್ಣಿಗೆ ಕೊಡಬೇಕಾದ್ರೆ ಕೈ ಇಟ್ಕೋತಾರಲ್ಲ, ಹಾಗೆ ನಾನು ಇಟ್ಕೊಂಡು ನಗಿಸ್ತಾಯಿದ್ದೆ. ನಮ್ಮ ಮನೇಲಿ ಹಾಗೆ ಗೊತ್ತಾ, ನಾನು ನಗೋದು ಸಿಕ್ಕಾಪಟ್ಟೆ ನಗ್ತೀನಿ. ಸುಮಾರು ಜನಕ್ಕೆ ಇಷ್ಟ ಆಗುತ್ತೆ, ಅದೇ ಹೇಳ್ತಾ ಇರ್ತಾರೆ ನೀವು ನಗೋದೇ ಇಷ್ಟ ಅಂತ. ಬಟ್ ನನ್ನ ಬಾಯಿ ತುಂಬ ನಗಬೇಕು, ನನ್ನ ಮನಸಾರ ನಗಬೇಕು. ಯಾರಿದ್ರೂ ಅಷ್ಟೇ ನಗು ಕಂಟ್ರೋಲೇ ಆಗಲ್ಲ ನನಗೆ. ಏನಾದರೂ ಒಂದು ಕಾಮಿಡಿ ಮಾಡಿಕೊಂಡು ಎಲ್ಲ ಸೈಲೆಂಟಾಗಿದ್ದರೆ ಮನೆ ಒಂಥರ ಶೂನ್ಯ ಶೂನ್ಯ ಥರ ಅನಿಸ್ತಾ ಇರುತ್ತೆ, ಬೇಜಾರು ಅನಿಸ್ತಾ ಇರುತ್ತೆ. ಅದಕ್ಕೆ ನಗ್ನಗ್ತಾ, ಅದು ನಾನು ಏನೂ ಕೆಲಸ ಇಲ್ಲ, ಸ್ವಲ್ಪ ಫ್ರೀ ಆಗಿದ್ದೀನಿ ಅಂದರೆ ಸ್ವಲ್ಪ ಲೈವ್ಲಿಯಾಗಿ ಮನೇಲಿ ಓಡಾಡ್ಕೊಂಡು ಚೆನ್ನಾಗಿರ್ತೀನಿ. ಇಲ್ಲ ನಂದು ಮಕ್ಳಿಗೆ ಓದಿಸ್ಬೇಕು, ನನ್ನದೇ ಬೇರೆ ಏನಾದರೂ ಕೆಲಸ ಇದೆ ಅಂದರೆ ಅಷ್ಟು ಟೈಮ್ ಕೊಡೋಕ್ಕಾಗಲ್ಲ. ಚೆನ್ನಾಗಿರುವಾಗ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ನನ್ನ ಪಾಲಿಸಿ. ಸೊ ಯಾವಾಗಲೂ ಹೆಣ್ಮಕ್ಳು ಹಂಗೆ ನಗ್ನಗ್ತಾ ಅದು ಇದು, ಗಂಡಸ್ರು ಕಡಿಮೆನೇ ಮಾತಾಡೋದು, ರೇರ್ ಗಂಡಸರು ಮಾತಾಡೋದು. ಹೆಣ್ಮಕ್ಳು ಬಾಯಿ ತುಂಬ <laughs> ಮಾತಾಡಿಕೊಂಡು ಮನೆ ತುಂಬ ಓಡಾಡಿಕೊಂಡು ನಕ್ಕೊಂಡು ಲಕ್ಷಣವಾಗಿ ಓಡಾಡ್ತಾಯಿದ್ರೆ ಅದೇ ಚೆಂದ ಅಂತಲೇ ಹೇಳ್ಬೋದು. ಇವ್ರು ನಮ್ಮ ಹಸ್ಬೆಂಡು ನೋಡಿದ ತಕ್ಷಣ ಏ ಚಿಕ್ಕದಾಗುತ್ತೇನೋ ಅಂತ ಅಂದರು. ನಾನಂದೆ ನೀವು ಮನೆ ಕಟ್ಟಬೇಕಾದ್ರೆ ಓಡಾಡಿ ಓಡಾಡಿ ಸಣ್ಣಾಗೋಗಿದ್ದೀರಾ, ಸರಿ ಆಗುತ್ತೆ ನೋಡಿ, ಇನ್ ಕೇಸ್ ಸರಿ ಆಗಲಿಲ್ಲ ಅಂದರೆ ಹೋಗ್ಬಿಟ್ಟು ಎಕ್ಸ್ಚೇಂಜ್ ಮಾಡೋಣ ಅಂತ ಹೇಳಿದೆ. ಅವ್ರಿಗೆ ಕಲರೆಲ್ಲ ಇಷ್ಟ ಆಯಿತು. ನೋಡಿ ಇವಳು ಚಿಕ್ಕೋಳಂತೂ ಕೇಕ್ಗೋಸ್ಕರ ಎಷ್ಟು ಕಾಯ್ತಾ ಇದ್ಲು ಅಂದರೆ, ಸೊ ಅದನ್ನು ನಾನು ಹಾಕಿದ್ದೀನಿ, ವಿತ್ ಆಡಿಯೋನೇ ಹಾಕಿದ್ದೀನಿ, ನೋಡಿ ಎಂಜಾಯ್ ಮಾಡಿ ಪ್ಲೀಸ್. ಎಲ್ಲರಿಗೂ ನಮ್ಮ ಇಡೀ ಫ್ಯಾಮಿಲಿ ಮೇಲೆ ಬ್ಲೆಸ್ ಮಾಡಿ ಎಲ್ಲರೂ ಚೆನ್ನಾಗಿರಬೇಕು ಅಂತ ನಾನು ಮನಸಾರ ಕೇಳ್ಕೊತೀನಿ. ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಮತ್ತು ಎಲ್ಲರಿಗೂ ಒಳ್ಳೇದಾಗಲಿ. ಮೇನಾಗಿ ಹೆಲ್ತು ನನಗೆ ಈ ನಡುವೆ ಅಂತೂ ಅನಿಸುತ್ತೆ, ಒಂದು ಸಣ್ಣ ತಲೆನೋವು ಬಂದರೂ ನಮ್ಗೆ ಎಷ್ಟು ಎಫೆಕ್ಟ್ ಆಗುತ್ತೆ, ನಮ್ಮ ಹೆಲ್ತ್ ಚೆನ್ನಾಗಿಲ್ಲ ಅಂದರೆ ಎಂಥ ಬೇಜಾರಾಗೋಗುತ್ತೆ, ಲೈಫೇ ಬೇಡ ಅಂತ ಅನಿಸ್ಬಿಡ್ತಾ ಇರುತ್ತೆ. ಸೊ ಏನೇ ಇದ್ದರೂ ಕೂಡ ಹೆಲ್ತ್ ಚೆನ್ನಾಗಿರಬೇಕು, ಅದೇ ಪಾಲಿಸಿ ನಂದು ಆಯಿತಾ. ಯಾವಾಗಲೂ ಖುಷಿ ಖುಷಿಯಾಗಿ ಆರೋಗ್ಯವಾಗಿ ನೆಮ್ಮದಿಯಾಗಿರಬೇಕು. ನೀವೆಲ್ಲರೂ ಅಷ್ಟೇ, ಪ್ರತಿಯೊಬ್ಬರು ನೆಮ್ಮದಿಯಾಗಿರಬೇಕು ಅಂತ ಕೇಳ್ಕೊತೀನಿ. ನೀವೆಲ್ಲರೂ ಪ್ಲೀಸ್ ನಮ್ಮ ಫ್ಯಾಮಿಲಿನೂ ಬ್ಲೆಸ್ ಮಾಡಿ ಅಂತ ಹೇಳ್ತಾ ವಿತ್ ಆಡಿಯೋ ಹಾಕಿದ್ದೀನಿ ನೋಡಿ. ನಾ ಏನು ಗೊತ್ತಾ, ಸುಮಾರು ಜನ ಜಡ್ಜ್ ಮಾಡ್ಬೋದು ನಮ್ಮ, ಅಂದರೆ ನಾವು ಹೊಸ ಮನೆಗೆ ಹೋದರೆ ಚೆನ್ನಾಗೇ ಇರ್ತೀವಿ ನಾವು. ಒಂದು ಟೇಬಲ್ಲು ಟೀಪಾಯ್ ಎಲ್ಲ ಇಟ್ಕೊಂಡು ಒಂದು ತುಂಬ ಡೆಕೋರೇಷನ್ ಎಲ್ಲ ಮಾಡಿಕೊಂಡು ಚೆನ್ನಾಗೇ ಬರ್ಡೇ ಸೆಲೆಬ್ರೇಷನ್ ಮಾಡ್ಬೋದು. ಇಲ್ಲಿ ಏನಕ್ಕೆ ಎಲ್ಲ ಐಟಮ್ಸು, ಒಂದು ಟೀಪಾಯ್ ಇದೆ, ಎಲ್ಲ ಸೋಫಾ ಇದೆ, ಬಟ್ ಎಲ್ಲ ತೆಗ್ದಿಟ್ಬಿಟ್ಟಿದ್ದೀವಿ. ಏನಕ್ಕೆ ಹೇಳಿ, ವೀಕ್ಲಿ ವೀಕ್ಲಿ ನಮ್ಮ ಮನೇಲಿ ಮ್ಯೂಸಿಕ್ ಕ್ಲಾಸ್ ನಡೆಯುತ್ತೆ. ಪ್ರತಿ ವೀಕು ಶಿಫ್ಟ್ ಮಾಡಿ ಮಾಡಿ ನಮಗೂ ಅಂದರೆ ಒಂದೊಂದು ಸತಿ ಬ್ಯಾಕ್ ಪೇನ್ ಬಂದುಬಿಡ್ತಿತ್ತು ಆ ವುಡ್ ಎತ್ತಿ ಎತ್ತಿ. ಅದಕ್ಕೆ ಕಂಪ್ಲೀಟಾಗಿ ಎತ್ತಿಟ್ಬಿಟ್ಟಿದ್ದೀವಿ ಆ ಸೋಫಾ ಅದೆಲ್ಲನೂ, ಆ ಟೀಪಾಯ್ ಎಲ್ಲ ಎತ್ತಿಟ್ಬಿಟ್ಟಿದ್ದೀವಿ. ಹೊಸ ಮನೆಗೆ ಹೋದ್ಮೇಲೆ ಎಲ್ಲ ಅರೇಂಜ್ ಮಾಡ್ಕೊಳ್ಳೋಣ ಅಂತ. ಬಟ್ ಯಾರೂ ಜಡ್ಜ್ ಮಾಡೋಕ್ಕೆ ಹೋಗಬೇಡಿ. ಏನು ಗೊತ್ತಾ, ಏನಿಲ್ಲ ಅಂದರೂ ನನ್ನ ಮನಸಾರೆ ಹೇಳ್ತಾ ಇದ್ದೀನಿ, ಒಂದೊಳ್ಳೆ ಹ್ಯಾಪಿನೆಸ್ ಇದೆ, ಒಂದೊಳ್ಳೆ ಬಾಂಡಿಂಗ್ ಇದೆ, ನೆಮ್ಮದಿ ಇದೆ, ಖುಷಿ ಇದೆ ನಮ್ಮ ಫ್ಯಾಮಿಲಿಯಲ್ಲಿ. ಅಷ್ಟಂತೂ ಹೇಳ್ತೀನಿ. ಎಂಥ ಗುಡಿಸ್ಲಲ್ಲಿದ್ದರೂ ಕೂಡ ಇದು ಇಂಪಾರ್ಟೆಂಟು ಫ್ಯಾಮಿಲಿಯಲ್ಲಿ. ಏನು ಫರ್ನಿಚರ್ಸ್ ಇದೆ, ಎಷ್ಟು ದುಡ್ಡಿದೆ, ಎಷ್ಟು ಬಂಗಾರ ಇದೆ ಅನ್ನೋಕ್ಕಿಂತ ಮನೇಲಿ ಎಷ್ಟು ಖುಷಿ ಇದೆ, ನೆಮ್ಮದಿ ಇದೆ, ಒಬ್ಬರು ಕಷ್ಟಕ್ಕೆ ಇನ್ನೊಬ್ಬರು ಹೆಂಗೆ ರೆಸ್ಪಾನ್ಸ್ ಮಾಡ್ತಾರೆ, ಎಷ್ಟು ಸ್ಪಂದಿಸ್ತಾರೆ, ನೋವಾದಾಗ ಎಷ್ಟು ಕೇರ್ ಮಾಡ್ತಾರೆ, ಅದು ಇಂಪಾರ್ಟೆಂಟು. ನಮ್ಮ ಫ್ಯಾಮಿಲೀಲಿ ಅದು ತುಂಬಾ ಇದೆ. ನಾನು ಏನಾರ ಬೇಜಾರು ಮಾಡ್ಕೊಂಡಿದ್ದೀನಿ, ಸುಸ್ತಾಗಿದೆ ಅಂದರೆ ನನಗೆ ಕೇರ್ ಮಾಡೋದು, ಅವ್ರು ಮೂರು ಜನನೂ ಕೇರ್ ಮಾಡ್ತಾರೆ. ನಮ್ಮ ಅತ್ತೆ ಇದ್ದರು, ನಮ್ಮ ಅತ್ತೆನೂ ಕೇರ್ ಮಾಡ್ತಾರೆ. ನಮ್ಮ ಅತ್ತೆನ ತೋರಿಸಿಲ್ಲಲ್ಲ, ಅವ್ರು ಅವ್ರ ಮಗಳ ಮನೆಗೆ ಹೋಗಿದ್ದಾರೆ. ಸೊ ಅವರೆಲ್ಲ ರೌಂಡ್ ಹೊಡಿತಾ ಇರ್ತಾರೆ. ಆ ಥರ ಆಯಿತು. ಆಮೇಲೆ ಅವ್ರಿಗೇನಾದರೂ, ನಮ್ಮ ಹಸ್ಬೆಂಡ್ಗೆ ಏನಾದರೂ ಕಷ್ಟ ಇದೆ ಅಂದರೆ ನಾವು ಅರ್ಥ ಮಾಡಿಕೊಂಡು ನಾವು ವರ್ಕ್ನ ಶೇರ್ ಮಾಡ್ಕೋತೀವಿ. ಸೊ ಈ ರೀತಿ ಫ್ಯಾಮಿಲಿ ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಅದು ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ. ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಸೊ ಈ ರೀತಿ ಆಯಿತು ಬರ್ಡೇ ಸೆಲೆಬ್ರೇಷನ್ನು. ಮುಂದೆ ಹಾಕ್ತೀನಿ ವಿತ್ ವಾಯ್ಸು ಹೇಗೆ ನಗಾಡಿದ್ದೀವಿ. ನಾನಂತೂ ನಗ್ತಾನೆ ಇರ್ತೀನಿ, ಎಲ್ಲ ಮಾತಿಗೂ ನಗ್ತಾನೆ ಇರ್ತೀನಿ ನಾನು. ಸೊ ಅದನ್ನೇ ವಿತ್ ಆಡಿಯೋ ಹಾಕ್ತೀನಿ ಫ್ರೆಂಡ್ಸ್, ನೋಡಿ ಎಂಜಾಯ್ ಮಾಡಿ, ನಮ್ಮನಿಗೆ ಬ್ಲೆಸ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನನ್ನ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? Thank you so much. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅದು ನೋಡಿ ಆಯಿತಾ, ಫುಲ್ಲು ಹೇಗೆ <laughs> ನಗಾಡಿದ್ದೀವಿ ಅದೆಲ್ಲ ಹಾಕ್ತೀನಿ ನೋಡಿ, ಆಯಿತಾ?
సరి కూర్చో సునీత, సరి కూర్చో, చక్కబక్లేసుకో. ఈ అట్లా. ఓహో.
ఈ బాక్స్ అక్కడ పెట్టు. Ready, 1, 2, 3, go.
అయ్యో.
అదే మర్చిపోయా.
ఫోన్లో సాగు అది మంచిగా సరిపోతా. ఇదే సాలు తీసుకోలేదు అక్కడ.
రా, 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 కట్ చేస్తాం.
Birthday to you. Happy birthday to you. Happy birthday to మామా.
Happy birthday.
ఓ నాన్న నాలుగు భాగం చేసి చూడు, అది చూడు, తినిపి ఫస్ట్.
Happy birthday.
Thank you.
ನಾನು ತಿನ್ನಲ್ಲ, ನಾನು ಗೊತ್ತಿಲ್ಲ.
ರೋల్ తిను, ఏమైంది? కూర్చో.
హే, గిఫ్ట్ ఏంట్రా? ನನಗೆ గిఫ్ట్ మామ తీసుకోండి మామ గిఫ్ట్.
కేక్ సిక్కేస్తుంది.
Happy birthday.
Thank you. ఏంది టీ షర్టా?
ఏమో, మగోళ్ళకి ఏమి ఇచ్చేదంతా తలషడుతుంది.
బేబీ ప్యాకింగ్ చేసి.
అదే ఫోన్ చేస్తాను.
అమ్మ సెలక్షన్ నాకు కాదు అది.
బెడ్షీటా?
చూడండప్ప, ఇష్టం లేకుంటే చలి కదా అని తీసుకంటే.
సన్నగున్నట్టుంది సైజు.
ఏమో మరి, చూడండి, 49 చూడండి. ఎవలకుంటే ఎక్స్చేంజ్ చేసుకొని వస్తాను హుషారుగా. వేసుకొని చూడమ్మా, అవుతుందిలే, సన్నగా ఉండాలి మీరు. వేసుకొని చూడండి. ఆ?
నాకు.
అయ్యలేదంటే దానికి ఏమంట.
తిను తిను తిను.
మామ, వేసుకొని చూడు మామ. పోండి, చేయి కడుక్కొని వేసుకోండి.
ಸೊ ಇವತ್ತು ಐಟಮ್ಸ್ ಏನೇನು ಮಾಡಿದ್ದೀನಿ ಅಂತ ತೋರಿಸಿದ್ದೀನಲ್ವ ನೋಡಿ. ಪಲಾವ್ ಮಾಡಿದ್ದೆ, ಸ್ವಲ್ಪ ಪನ್ನೀರು, ಬಟಾಣಿ ಅದನ್ನೆಲ್ಲ ಹಾಕಿ ಪಲಾವ್ ಮಾಡಿದ್ದೆ. ಹಸ್ಬೆಂಡ್ಗೆ ಪಲಾವ್ ಬಿಸಿ ಬಿಸಿ ಇದ್ದರೆ ಅಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಆಮೇಲೆ ಇದಕ್ಕಿಂತ ತುಂಬ ಇಷ್ಟ ಏನು ಅವ್ರಿಗೆ ಅಂದರೆ ಮೆಣಸಿನ್ಕಾಯಿ ಬಜ್ಜಿ. ಬೆಳಗ್ಗೆನೇ ಅದೆಲ್ಲ ಮಾಡಿ ಹೋಗೋಷ್ಟರಲ್ಲಿ ಪಿಕ್ಚರ್ ಬಿಟ್ಟೋಗಿತ್ತು ನಂದು. ಬಟ್ ಅದಿಷ್ಟು ಮಾಡಿದ್ರೆ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಇಷ್ಟ ಆಗಿರೋರ್ಗೋಸ್ಕರ ಸ್ವಲ್ಪ ಕಷ್ಟಪಟ್ಟರೆ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಅದಕ್ಕೆ ಬೆಳಗ್ಗೆನೇ ಎಲ್ಲ ಮಾಡಿ ಸ್ವೀಟ್ ಏನೂ ಮಾಡೋಕ್ಕೆ ಹೋಗಿಲ್ಲ. ಏನಕ್ಕೆ ಅಂದರೆ ಅದು ಪೇಸ್ಟ್ರೀಸ್ ತಿಂದ್ಬಿಟ್ರೆ ಅಂತೂ ಮುಖಕ್ಕೆ ಜಿಟ್ಟು ಹೊಡ್ದಂಗೆ ಆಗ್ತಿರುತ್ತೆ. ಒಂದು ಚಿಕ್ಕ ಪೀಸು ತಿಂದಿಲ್ಲ ನಾನು, ಒಂದು ಎಷ್ಟೂ ತಿಂದಿಲ್ಲ. ನನಗೆ ಅದೇನೋ ತಿನ್ನಬೇಕು ಅಂತಲೇ ಅನಿಸಿಲ್ಲ ಫ್ರೆಂಡ್ಸ್. ಅದೇನೋ ಅರ್ಜೆಂಟ್ ಅರ್ಜೆಂಟಲ್ಲಿ ಈ ಥರ ಎಲ್ಲ ಬಜ್ಜಿ ಮಾಡಿದ್ದೀನಿ.
ಪಲಾವ್ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಪುದೀನ ಅದೆಲ್ಲ ಹಾಕಿ ಬಿಸಿ ಬಿಸಿ ಪಲಾವು, ಅದಕ್ಕೆ ಪನ್ನೀರ್ ಹಾಕ್ಬಿಟ್ಟು ಮಾಡಿದ್ದೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅವ್ರು ಅದೇ ಆಡ್ಕೋತಿದ್ರು, ನಾನು ಗಿಫ್ಟ್ ಕೊಡ್ಬೇಕಾದ್ರೆ ಫಸ್ಟು ಸಾಕ್ಸ್ ಕೊಟ್ಟೆ, ಎಷ್ಟು ದೊಡ್ಡ ಗಿಫ್ಟ್ ಕೊಟ್ಬಿಟ್ಟಿದ್ಯಾ ಅಂತ ಅಂತಿದ್ರು. ಆಮೇಲೆ ಕರ್ಚೀಫ್ ಕೊಟ್ಟೆ. ಆಮೇಲೆ ಇನ್ನೇನು ಅದು ತೆಗಿತಾ ಇದ್ದರೆ ಆ ಟೆಕ್ಸ್ಚರ್ ನೋಡ್ಬಿಟ್ಟು ಏನು ಬೆಡ್ಶೀಟ್ಗಿಂತ ತಂದ್ಬಿಟ್ಟಿದ್ಯಾ ಅಂತ ಅದೇ ಆಡ್ಕೋತಾ ಇದ್ರು. ಅದಕ್ಕೆ ಬಿದ್ದು ಬಿದ್ದು ನಗ್ತಾ ಇದ್ವಿ. ಸೊ ಈ ರೀತಿ ಇತ್ತು ಬರ್ಡೇ ಸೆಲೆಬ್ರೇಷನ್. ನಾನಂತೂ ನಗ್ತಾನೇ ಇರ್ತೀನಿ, ನನಗಿಷ್ಟ. ನನ್ನ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಮೂಮೆಂಟ್ಸ್ಗಳು ಹುಡುಕ್ತಾ ಇರ್ತೀವಿ ನಾವು ಒಟ್ಟಿಗೆ ಹೇಗೆ ಟೈಮ್ ಸ್ಪೆಂಡ್ ಮಾಡ್ಬೋದು, ಹೆಂಗೆ ನಗಾಡ್ಬೋದು ಅಂತ. ನಮ್ಮ ಹಸ್ಬೆಂಡು ಅಷ್ಟೇ ಸೈಲೆಂಟಾಗಿ ತುಂಬ ಬ್ಯುಸಿ ಇರ್ತಾರೆ ಅವರೂ ಅಷ್ಟೇ, ಮ್ಯೂಸಿಕ್ಕು ಅದು ಇದು ಅಂತ. ಬಟ್ ಸಿಕ್ಕಾಗ ಮಾತ್ರ ಜೋಕು ಅದು ಇದು ಮಾಡಿಕೊಂಡು ಸ್ವಲ್ಪ ಟೈಮ್ ಚೆನ್ನಾಗಿ ಸ್ಪೆಂಡ್ ಮಾಡ್ತೀವಿ. ಓಕೆ ಫ್ರೆಂಡ್ಸ್, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.